Welcome back to my channel ನನ್ನ ಸ್ನೇಹಿತರೆ. ಹೋದ ವಿಡಿಯೋದಲ್ಲಿ ನೋಡಿರ್ಬೋದು ಸ್ನೇಹಿತರೆ ನೀವು, ನಾನು ಎಲ್ಲ ಸೊಪ್ಪುಗಳನ್ನು ನಾನು ಹಾಕಿದ್ದೆ. ಯಾವ್ಯಾವುದು ಇವಾಗ ಆಯಿಲ್, ಹೋಮ್ ಮೇಡ್ ಆಯಿಲ್ ಮಾಡಲಿಕ್ಕೆ ಬೇಕು ಅಂತಂದ್ಬಿಟ್ಟು. ಇವಾಗ ನಾನು ಅದೇ ಇದು ಏನಪ್ಪ ಅದೇ ಪದಾರ್ಥಗಳನ್ನು ಹಾಕಿ ಹೇಗೆ ಮನೆಯಲ್ಲೇ ಎಣ್ಣೆನ ತಯಾರಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೇನೆ. ಇವಾಗ ಇದಕ್ಕೇ ನಾನು ಏನು ಹರಳೆಣ್ಣೆ, ಕೊಬ್ಬರೆಣ್ಣೆ ಹೋದ ಸಲ ಎಲ್ಲ ಏನು ಹೋದ ವಿಡಿಯೋದಲ್ಲೆಲ್ಲ ಏನು ತೋರಿಸಿದ್ನೋ ಅದೇ ಹರಳೆಣ್ಣೆನ ಹಾಕ್ಕೊತಾ ಇದ್ದೀನಿ. ನಿಮಗೆ ಹರಳೆಣ್ಣೆ ಬೇಡ ಅಂತ ಅಂದರೆ ಸ್ನೇಹಿತರೆ, ಕೋಲ್ಡ್ ಆಗುತ್ತೆ ಬೇಡ ನಮಗೆ ಅನ್ನೋದಾದರೆ ಹಾಕ್ಕೊಳ್ಳೋದೇನು ಬೇಡ. ನಾನಿಲ್ಲಿ ಬೇವಿನ ಸೊಪ್ಪೆಲ್ಲ ಹಾಕ್ತಾ ಇರೋ ಕಾರಣ ಅದು ಈಕ್ವಲ್ ಆಗಿ ಹಾಕ್ತದೆ. ಹಂಗಾಗಿ ನಾನು ಹರಳೆ ಎಣ್ಣೆನ ಹಾಕ್ತಾಯಿದ್ದೀನಿ. ಇವಾಗ ನಾನು ಎರಡೂವರೆ ಲೀಟ್ರ್ ಎಣ್ಣೆನ ಏನು ತೊಗೊಂಡಿದ್ನೋ ಎರಡೂವರೆ ಲೀಟ್ರು ಎಣ್ಣೆನೂ ಸಹ ಇಲ್ಲಿ ನಾನು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಆ ಮಿಕ್ಸಿ ಜಾರಲ್ಲಿ ನಾವೇನು ಇದು ದಾಸವಾಳದ ಎಲೆ ತೊಗೊಂಡಿದ್ವು, ಆ ದಾಸವಾಳದ ಎಲೆನೆಲ್ಲ ನೀರು ಗೀರು ಏನೂ ಹಾಕೋಂಗಿಲ್ಲ ಸ್ನೇಹಿತರೆ. ಎಷ್ಟು ಗ್ರೈಂಡ್ ಆಗುತ್ತೋ ಅಷ್ಟು ಗ್ರೈಂಡ್ ಆಗಲಿ. ಹಾಗೆ ಒಂದು ತರಿ ತರಿಯಾಗಿ ಸೊಪ್ಪು ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ ಸ್ನೇಹಿತರೆ, ಈ ಥರ ತರಿ ತರಿಯಾಗಿ ಆಗಿದೆ ಕಣ್ರೆ, ನೋಡ್ಬೋದು. ಕಟ್ ಮಾಡಿ ಹಾಕ್ಕೊಂಡು ಇಷ್ಟು ತರಿ ತರಿಯಾಗಿ ಆಗಿದೆ. ಇದನ್ನು ಸಹ ಇದರೊಳಗೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಮೆಂತಿ ಸೊಪ್ಪು ಸ್ನೇಹಿತರೆ, ನೋಡಿ ಮೆಂತಿ ಸೊಪ್ಪು ತೊಳೆದಿಟ್ಟಿರೋದೇ ಎಷ್ಟೊಂದು ಹೂ ಬಿಟ್ಟಿದೆ. ಇದರಲ್ಲೇ ನೀವು ಲೆಕ್ಕ ಹಾಕ್ಬೋದು ಎಷ್ಟು ಪ್ಯೂರಾಗಿ ಎಷ್ಟು ನಾಟಿ ಸೊಪ್ಪು ಇದು ಅಂತ ಅಂದ್ಬಿಟ್ಟು. ಇದನ್ನು ಸಹ ತರಿ ತರಿಯಾಗಿ ರುಬ್ಕೊಳ್ಳೋಣ. ಇದಿವಾಗ ಏನಿತ್ತು ಮೆಂತಿ ಸೊಪ್ಪನ್ನ ರುಬ್ಕೊಂಡಿದ್ವಲ್ಲ ಸ್ನೇಹಿತರೆ, ಅದನ್ನು ಸಹ ಈಗ ಅದೇ ಎಣ್ಣೆಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಉಳಿದಿತ್ತಲ್ಲ ಸ್ನೇಹಿತರೆ, ಅದನ್ನು ಸಹ ನಾನು ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಇದಕ್ಕೆ ಇನ್ನೂ ಹಾಕುವಂಥ ಪದಾರ್ಥಗಳು ತುಂಬ ಇದೆ, ಹೇಳ್ತೇನೆ. ನೋಡಿ ಸ್ನೇಹಿತರೆ, ಈರುಳ್ಳಿ ಇತ್ತಲ್ಲ, ಈರುಳ್ಳಿನ ಹೀಗೆ ಚೆನ್ನಾಗಿ ಕುಟ್ಟಬೇಕು, ಕುಟ್ಟಿ ಹಾಕ್ಕೋಬೇಕು, ಹೆಚ್ಚಿ ಹಾಕಬಾರ್ದು. ಹೆಚ್ಚಿ ಹಾಕಿದ್ರೆ ಅದರದ್ದು ಸಾರಾಂಶ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಇದು ಹೀಗೆ ನಾನು ಈರುಳ್ಳಿನ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಮೂರು ಸಹ ಜಜ್ಜಿ ಹಾಕ್ಕೊತೇನೆ. ಈರುಳ್ಳಿ ಎಲ್ಲ ಕುಟ್ಟಾಗಿದೆ ಸ್ನೇಹಿತರೆ. ಹಾಗೆ ಈ ಬೆಟ್ಟದ ನೆಲ್ಲಿಕಾಯಿ, ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯಿ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೆ ಸ್ನೇಹಿತರೆ, ಅದನ್ನು ಸಹ ಕುಟ್ಟಾಕೊಳ್ಳೋಣ. ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಆಯ್ತಲ್ಲ ಸ್ನೇಹಿತರೆ, ಈಗ ಆಲೋವೆರಾ, ಆಲೋವೆರಾನ ಸಣ್ಣ ಸಣ್ಣದಾಗಿ ಕ್ಯೂಬ್ಸ್ ಹಾಕಿ ಕಟ್ಟಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕಿದ್ದೇನೆ.
ಹಾಗೆ ಕರಿಬೇವು ಸೊಪ್ಪು, ಬೇವಿನ ಸೊಪ್ಪು ಸ್ನೇಹಿತರೆ. ಇವಾಗ ಇದಿಷ್ಟು ಹಾಕಿಬಿಟ್ಟು ನಾವು ಕುದಿಲಿಕ್ಕೆ ಇಡೋಣ. ಹೀ ಯಾವ ಥರ ಕುದಿಬೇಕು ಇದು ಅಂತಂದರೆ ಲೋ ಫ್ಲೇಮ್, ಹೆಚ್ಚು ಕಮ್ಮಿ ಅಂದರೆ ಇದು ರೆಡಿಯಾಗಿ ಬರಲಿಕ್ಕೆ ಟೂ ಅವರ್ಸ್ ಆದರೂ ಬೇಕೇ ಬೇಕು. ಫುಲ್ಲು ಲೋ ಫ್ಲೇಮಲ್ಲಿ ಇಡೋಣ ಸ್ನೇಹಿತರೆ. ಈಗ ಒಂದೊಳ್ಳೆ ಮಿಕ್ಸ್ ಕೊಡುವ ಫಸ್ಟು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ ಇಡೋಣ. ಇದನ್ನು ಸ್ಟಾರ್ಟಿಂಗು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ ಸ್ನೇಹಿತರೆ, ಯಾಕೆಂದರೆ ತಪ್ಪಲೆ ಬೇಗ ಬಿಸಿ ಆಗಲಿ ಅಂತ. ಹಾಗೆ ಸ್ನೇಹಿತರೆ, ನಾವೇನು ಇಂಡಿಗೋ ಸೊಪ್ಪಿತ್ತಲ್ಲ ಅದು ಸಣ್ಣದಾಗಿ ಕುಯ್ಬೇಕು ಕಣ್ರಿ. ಹೇಗೆ ಅಂದರೆ ನಾವು ಈ ಪಲ್ಯಕ್ಕೆಲ್ಲ ಸೊಪ್ಪು ಕುಯ್ತೀವಲ್ಲ ಆ ಥರ ಇಂಡಿಗೋ ಸೊಪ್ಪು, ಕುಪ್ಪೆ ಸೊಪ್ಪು, ಲಕ್ಕಿ ಪತ್ರೆ, ಲಕ್ಕಿ ಸೊಪ್ಪು ಇದಿಷ್ಟನ್ನು ಸಹ ಪಲ್ಯಕ್ಕೆ ಹೆಚ್ಚ್ತೀವಲ್ಲ ಆ ಥರ ಹೆಚ್ಕೊಂಡಿರಬೇಕು ಸ್ನೇಹಿತರೆ. ಅದನ್ನು ಸಹ ಈಗ ಹಾಕ್ತಾ ಇದ್ದೇನೆ. ಹಾಗೆ ಟ್ರೂ ಇಂಡಿಗೋ ಸೊಪ್ಪು ಫಾರಮ್ ಅಂತಾರಲ್ಲ ಅದು ಸ್ನೇಹಿತರೆ, ಅದನ್ನು ಸಹ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ. ನೋಡಿ ಸ್ನೇಹಿತರೆ, ಎಲ್ಲದು ಹಾಕಿ ಮಿಕ್ಸ್ ಮಾಡಿ ಇಟ್ಟಾಗಿದೆ ಕಣ್ರಿ. ಇವಾಗ ಲೋ ಫ್ಲೇಮಲ್ಲಿ ಹಾಕ್ತಾ ಇರಲಿ. ನೋಡಿ ಸ್ನೇಹಿತರೆ, ಒಂದೊಳ್ಳೆ ಕುದಿ ಬರ್ತಾ ಇದೆ ಕಣ್ರಿ. ಆಗ ತುಳಸಿ ಇಟ್ಕೊಂಡಿದ್ವಲ್ಲ ಆ ತುಳಸಿನ ಹಾಕ್ಕೊಳ್ಳೋಣ. ಹಾಗೆ ತುಂಬೆ ಸೊಪ್ಪು, ತುಂಬೆ ಹೂವು ಎರಡನ್ನೂ ಸಹ ಹಾಕ್ಕೊಳ್ಳೋಣ. ಅದಾದಮೇಲೆ ಇದು ಈ ಚಕ್ಸೆ ಸೊಪ್ಪು, ಅಚ್ಚೆ ಸೊಪ್ಪು ಎರಡನ್ನೂ ಸಹ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಲಿ ಸ್ನೇಹಿತರೆ. ಆಮೇಲೆ ಮಿಕ್ಕಿದಂಥ ಪದಾರ್ಥಗಳು ಸಹ ಎಲ್ಲನೂ ಒಂದೊಂದೇ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ಚೆನ್ನಾಗಿ ಕುದೀತಾ ಇದೆ ಕಣ್ರಿ. ಈಗ ನಾವು ಪಂಚಪತ್ರೆ ತೊಗೊಂಡಿದ್ವಲ್ಲ, ಪಂಚಪತ್ರೆನ ಹಾಕೋಣ. ಪಂಚಪತ್ರೆನ ಹಾಕಿ ನಾನು ನಿಮಗೆ ಹೇಳಿದ್ನಲ್ಲ ಸ್ನೇಹಿತರೆ ಆವಾಗಲೇ, ಈ ಗಿಡದ ನನಗೆ ಹೆಸರು ಗೊತ್ತಿಲ್ಲ, ನೀವೇ ಹೇಳಬೇಕು ಅಂತ. ಆ ಗಿಡನೂ ಸಹ ಸುಮ್ಮನೆ ಹೀಗೆ ಮುರಿದು ಹಾಕೋಣ ಅಷ್ಟೇ ಸಾಕು, ಯಾಕೆಂದರೆ ಅದು ತುಂಬ ಸಾಫ್ಟ್ ಇರ್ತದೆ ಗಿಡ. ಹಾಗಾಗಿ ಇದನ್ನು ಸಹ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ. ಆಮೇಲೆ ಹಾಗೆ ಈ ಕಾಡು ತುಳಸಿ, ನಾನು ಹೇಳಿದ್ನಲ್ಲ ಸ್ನೇಹಿತರೆ, ಕಾಡು ತುಳಸಿ, ಹಾಗೆ ಈ ದವನ ಅದನ್ನು ಸಹ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಬಿಟ್ಟು ಫುಲ್ಲು ಲೋ ಫ್ಲೇಮ್ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಫುಲ್ಲು ಲೋ ಫ್ಲೇಮ್ ಮಾಡಿಬಿಟ್ಟಿದ್ದೀನಿ ಕಣ್ರಿ. ಇವಾಗ ನೀವು ಇದನ್ನು ಹಾಕಿಬಿಟ್ಟು ಈ ಥರ ಲೋ ಫ್ಲೇಮ್ ಮಾಡಿ ನೀವು ಯಾವುದಾದ್ರೂ ಸಹ ಕೆಲಸ ಮಾಡ್ಕೊತಾ ಇರ್ಬೋದು. ಇದ್ರ ಕಡೆ ಏನು ಗಮನ ಕೊಡೋದು ಬೇಡ. ಇವಾಗ ಇದನ್ನು ಒಂದು ಹಾಫ್ ಆನ್ ಅವರ್ ಆಗಿ ಆದಮೇಲೆ ಬಂದು ನೋಡೋಣ. ನೋಡಿ ಸ್ನೇಹಿತರೆ, ಇದು ಅಗಚೆ ಸೊಪ್ಪಿನ ಬೀಜ ಕಣ್ರಿ. ನಾನು ಇವಾಗ ಈ ಬಿಸಿಲು ಕಾಲ ಬಂದಾಗ ಅಗಚೆ ಸೊಪ್ಪೆಲ್ಲ ಬೀಜ ಬಿಡೋ ಅಂಥ ಕಾಲ ಇರುತ್ತೆ. ಆವಾಗ ನಾನು ಇದನ್ನು ಸ್ಟಾಕ್ ಮಾಡಿ ಇಟ್ಕೊತೇನೆ. ಅಗಸೆ ಅಗಚೆ ಸೊಪ್ಪಿನ ಬೀಜ ಹಾಗೆ ಮೆಂತೆ.
ಹಾಗೆ ಸಾಸಿವೆ, ನೀವು ಸಾಸಿವೆ ಎಣ್ಣೆನೂ ಸಹ ತಗೋಬೋದು ಸ್ನೇಹಿತರೆ. ನಾ ಇಲ್ಲಿ ಸಾಸಿವೆ ಎಣ್ಣೆ ಸಿಗದೇ ಇರೋ ಕಾರಣ ನಾನು ಸಾಸಿವೆನೇ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಲಿ. ಈ ಸಾಸಿವೆ ಅದೆಲ್ಲ ತಳ ಹೋಗೋದು ಬೇಡ, ಮೇಲೇ ಇರಲಿ, ಮೇಲಿದ್ದಂಗೆ ಹರಡ್ಕೊಂಡಂಗೆ ಇರಲಿ. ಇವಾಗ ಫುಲ್ಲು ಲೋ ಫ್ಲೇಮಲ್ಲಿ ಬಿಟ್ಟಿದ್ದೀನಿ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಮಳ್ಬೇಕದು. ನೋಡಿ ಸ್ನೇಹಿತರೆ, ಅರ್ಧ ಗಂಟೆ ಆಗಿದೆ ಕಣ್ರಿ. ಈಗ ನಾವು ದಾಸವಾಳದ ಹೂವು ಇಟ್ಕೊಂಡಿದ್ವಲ್ಲ, ಎರಡು ವೆರೈಟೀಸು ದಾಸವಾಳದ ಹೂವನ್ನು ಸಹ ಹಾಕ್ಕೊಳ್ಳೋಣ. ಹಾಗೆ ಗುಲಾಬಿ ಹೂವು, ವಿಳೆದೆಲೆ ಇತ್ತಲ್ಲ, ವಿಳೆದೆಲೆ ಹಾಕೊಳ್ಳೋಣ. ಹಾಗೆ ನಂದಿಪಾದ, ಆಮೇಲೆ ಲಕ್ಕಿ ಸೊಪ್ಪಿನ ಹೂವಿತ್ತಲ್ಲ ಸ್ನೇಹಿತರೆ, ಆ ಹೂ ಎಲ್ಲದನ್ನು ಸಹ ಹೂವೆಲ್ಲ ಹಾಕಿ ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಈಗ ಎಲ್ಲ ಹೂವೆಲ್ಲ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಮೇಲೆ ಸ್ನೇಹಿತರೆ, ಎತ್ ಮೀಡಿಯಮ್ ಫ್ಲೇಮಲ್ಲಿ ಇದು ಬೇಯ್ತಾ ಇರಲಿ. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ ಸ್ನೇಹಿತರೆ, ಹೈ ಫ್ಲೇಮು ಬೇಡವೇ ಬೇಡ. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಬೇಕಿದು ಆ ಎಣ್ಣೆಲೇ. ಯಾವ ಕಂಡೀಷನಲ್ಲಿ ಇದು ರೆಡಿ ಆಗಿದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಫೈನಲಲ್ಲಿ ಹೇಳ್ತೇನೆ. ಹೀಗೆ ನೊರೆ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಇವಾಗ ಆಯಿಲ್ ಹೆಚ್ಚು ಕಮ್ಮಿ ಫಿಫ್ಟಿ ಪರ್ಸೆಂಟ್ ರೆಡಿಯಾಗಿದೆ ಅಂತ. ಈ ನೊರೆ ಅಂಶ ಎಲ್ಲ ಕಮ್ಮಿ ಆದಮೇಲೆ ಆಯಿಲ್ ರೆಡಿಯಾಗಿದೆ ಅಂತ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಆಯಿಲ್ ರೆಡಿಯಾಗಿದೆ ಕಣ್ರಿ. ಈ ಆಯಿಲ್ ರೆಡಿ ಮಾಡಲಿಕ್ಕೆ ನಾನು ಬೆಳಗ್ಗೆಯಿಂದನೂ ಸಹ ಕಷ್ಟಪಟ್ಟಿದ್ದೀನಿ. ಆಲ್ರೆಡಿ ಇವಾಗ ಮೂರು ಗಂಟೆ ಆಗೋಯ್ತು. ಮಿನಿಮಮ್ ಇದಕ್ಕೆ ಟೂ ಆ್ಯಂಡ್ ಹಾಫ್ ಅವರ್ ಹಿಡಿಸಿದೆ. ಇದು ಬೇಯಲಿಕ್ಕೆ ಟೂ ಆ್ಯಂಡ್ ಹಾಫ್ ಅವರ್ ಮಾಡಲಿಕ್ಕೆ ನಾನು ಬೆಳಗ್ಗೆ ಒಂಬತ್ತು ಗಂಟೆಯಿಂದನೂ ನಾನು ಆಯಿಲ್ ಮಾಡಲಿಕ್ಕೆ ಕಷ್ಟಪಟ್ಟಿದ್ದೀನಿ. ಮತ್ತು ನೋಡಿ, ಇದು ಆಯಿಲ್ ರೆಡಿ ಆಗಿದೆ ಅಂತಂದರೆ ಈ ಥರ ಸೌಂಡ್ ಬರುತ್ತೆ. ಈ ಥರ ಸೌಂಡ್ ಬಂತು ಅಂದರೆ ಆಯಿಲ್ ರೆಡಿ ಆಗಿದೆ ಅಂತ ಸ್ನೇಹಿತರೆ. ಈಗ ಇದನ್ನು ಇಳಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಆಯಿಲ್ ರೆಡಿ ಇದೆ ಕಣ್ರಿ. ಈಗ ಸ್ವಲ್ಪ ಬಿಸಿ ಇದೆ. ಇದು ತಣ್ಣಗಾಗಲಿಕ್ಕೆ ಸುಮಾರು ಹೊತ್ತಾಗುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಲಿಕ್ಕಾಗಿಲ್ಲ, ಆಗಲ್ಲ. ಯಾಕೆಂದರೆ ನಾನು ಬೆಳಗ್ಗೆಯಿಂದನೂ ಸಹ ಆಯಿಲ್ ಮಾ ಆಯಿಲಿಗೇ ನಾನು ಟೈಮ್ ವೇಸ್ಟ್ ಮಾಡಿದ್ದೀನಿ. ಮನೇಲಿ ಯಾವ ಕೆಲಸನೂ ಸಹ ಮಾಡಿಲ್ಲ. ನಾನಿವಾಗ ತೋರಿಸ್ತೇನೆ ನಿಮಗೆ ಆಯಿಲ್ ಹೇಗೆ ರೆಡಿಯಾಗಿದೆ ಅಂತ. ನೋಡಿ ಸ್ನೇಹಿತರೆ, ಆಯಿಲ್ ಎಷ್ಟು ಚೆನ್ನಾಗಿ, ಎಷ್ಟು ಕ ಒಳ್ಳೆ ಗ್ರೀನಿಶ್ ಕಲರಾಗಿ ರೆಡಿಯಾಗಿದೆ ಕಣ್ರಿ. ನಾನಂತೂ ವರ್ಷಕ್ಕೊಂದ್ಸಲ ನಾನು ಈ ಥರ ಒಂದು ಎರಡು ಲೀಟ್ರು ಮೂರು ಲೀಟ್ರಲ್ಲಿ ನಾನು ಆಯಿಲ್ ರೆಡಿ ಮಾಡ್ಕೊತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಮನೆಯಲ್ಲಿ ನಿಮ್ಮ ಕಡೆ ಎಲ್ಲ ಸಿಕ್ತು ಅಂದರೆ ಮನೇಲೇ ಹೋಮ್ ಮೇಡ್ ಹೇರ್ ಆಯಿಲ್ ಮಾಡ್ಕೊಳ್ಳಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.